ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬ ರುಚಿಯಾಗಿರುವಂತಹ ಪೈನಾಪಲ್ ಹಲ್ವಾ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಪೈನಾಪಲ್ ಹಲ್ವಾ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ಇಲ್ಲಿ ನಾನು ಒಂದು ಪೈನಾಪಲ್ ಹಣ್ಣನ್ನ ತೊಗೊಂಡಿದ್ದೀನಿ. ಅದರಲ್ಲಿ ನಾವು ಅರ್ಧ ಹಣ್ಣು ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಈಗ ಇಷ್ಟನ್ನು ನಾವು ಜ್ಯೂಸ್ ಜಾರ್ಗೆ ಹಾಕಿ ಜ್ಯೂಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕುಯ್ದಿಟ್ಕೊಂಡಿರೋಂಥ ಪೈನಾಪಲ್ನು ಕೂಡ ಹಾಕೋತಾ ಇದ್ದೀನಿ. ಇದು ಜ್ಯೂಸ್ ಆದರೆ ಸಾಕು. ನಾವು ದಪ್ಪನೇ ಕುಯ್ಕೋಬೋದು ಅಥವಾ ಸಣ್ಣ ಖಾರ ಕುಯ್ದು ಹಾಕ್ಕೋಬೋದು. ನೋಡಿ, ಈಗ ಎಲ್ಲ ಹಣ್ಣುಗಳ್ನು ಕುಯ್ಕೊಂಡಿದ್ದೀನಿ. ಇದಕ್ಕೆ ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬನ್ನಿ, ಈಗ ನಾನು ಪೈನಾಪಲ್ನೆಲ್ಲ ಗ್ರೈಂಡ್ ಮಾಡಿದ್ದೀನಿ. ಗ್ರೈಂಡ್ ಕೂಡ ಆಗಿದೆ. ಈಗ ಇದನ್ನೆಲ್ಲ ಒಂದು ಬೌಲ್ ಇಟ್ಕೊಂಡು ಒಂದು ಸೋಸುವಂಥ ಜಾರಡಿಲಿ ನಾವು ಇದನ್ನೆಲ್ಲ ಸೋಸ್ಕೋಬೇಕು. ನೋಡಿ, ಈ ರೀತಿ ಎಲ್ಲನೂ ಸೋಸ್ಕೋಬೇಕು. ಇದು ಡಸ್ಟು ಇರುತ್ತೆ, ಅದನ್ನು ಕೂಡ ಸೈಡಲ್ಲಿ ಮಡಿಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಬ್ರೆಡ್ಗೆ ಅಂಥವಕ್ಕೆಲ್ಲ ಆಗುತ್ತೆ. ಜಾಮ್ ಥರ ಮಾಡ್ಕೋಬೋದು ಇದರಲ್ಲೂ. ಇದನ್ನು ವೇಸ್ಟ್ ಮಾಡೋಂಗೇನಿಲ್ಲ. ಈಗ ಇದನ್ನೆಲ್ಲ ಸೋಸ್ಕೊಂಡು ಸೋಸ್ಕೊಂಡು ಒಂದು ಬೌಲ್ಗೆ ಹಾಕ್ಕೋಬೇಕು ಎಲ್ಲನೂ. ನೋಡಿ, ಈಗ ಎಲ್ಲ ಪೈನಾಪಲ್ನು ಶೋಧಿಸ್ಕೊಂಡು ತೊಗೊಂಡಿರೋದ್ರಿಂದ ಒಂದು ಮುಕ್ಕಾಲು ಬೌಲಷ್ಟು ಬಂದಿದೆ. ಈಗ ನಾನಿಲ್ಲೊಂದು ಪಾನ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ಪೈನಾಪಲ್ ಜ್ಯೂಸು ಏನು ತೊಗೊಂಡಿದ್ನೋ ಅದು ಸೋಸ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಪ್ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನಮಗೆ ಎರಡು ಕಪ್ಪು ಪೈನಾಪಲ್ಲು ಜ್ಯೂಸು ಸಿಕ್ಕಿದೆ, ಅಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ನೀರು. ನೋಡಿ, ಈಗ ನಾನು ಒಂದು ಕಪ್ ಆಗೋಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಇದೇ ಇದಕ್ಕೇ ಒಂದು ಕಪ್ ಆಗೋಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಅದನ್ನು ನಾನು ಜ್ಯೂಸ್ ಇದು ಮಾಡ್ಕೊಂಡಿದ್ನಲ್ಲ ಅದೇ ಬೌಲ್ಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರು. ನೋಡಿ, ಈಗ ಎಲ್ಲನೂ ಕಾರ್ನ್ಫ್ಲೋರ್ನ ಅರ್ಧ ಬೌಲ್ ನೀರು ಹಾಕಿ ಎಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಸೈಡ್ಗೆ ಇಟ್ಕೊಬಿಡೋಣ. ಈ ಕಡೆ ಪೈನಾಪಲ್ ಜ್ಯೂಸು ಕೂಡ ಇಟ್ಟಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಕರ್ಗೋ ಗಂಟ ಇದನ್ನು ಕೈ ಆಡಿಸ್ತಾ ಇರಬೇಕು.
ಒಂದು ಮೂರು ನಿಮಿಷ ಕೈ ಆಡಿಸಿದ್ರೆ ಸಾಕು, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿರುತ್ತೆ. ನೋಡಿ, ಈಗ ಒಂದು ಮೂರು ನಿಮಿಷ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಒಂದು ಸಕ್ಕರೆ ಕೂಡ ಇಲ್ಲ. ಈ ರೀತಿ ಚೆನ್ನಾಗಿ ಎಲ್ಲರಿಗೂ ಮಿಕ್ಸ್ ಆಗಿದೆ. ಈಗ ನಾವು ಕಲಸಿಟ್ಕೊಂಡಿರೋಂಥ ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕೈ ಆಡಿಸ್ತಾ ಇರಬೇಕು. ಇದು ಬೇಗ ಕೈ ಆಡಿಸ್ತಾ ಇದ್ದಷ್ಟು ಬೇಗನೆ ಗಟ್ಟಿಯಾಗೋಗುತ್ತೆ. ನೋಡಿ, ಯಾವ ರೀತಿ ಒಂದೆರಡು ನಿಮಿಷದಲ್ಲೆಲ್ಲ ಗಟ್ಟಿಯಾಗ್ಬಿಡುತ್ತೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎಲ್ಲ ಚೆನ್ನಾಗಿ ಐದು ನಿಮಿಷದೊಳಗೆ ತುಂಬ ಚೆನ್ನಾಗಿ ಎಳೆ ಎಳೆಯಾಗಿ ನೀಟಾಗಿ ಬಂದಿದೆ. ಈಗ ನಾವು ಒಂದು ಸ್ಪೂನ್ ಆಗೋಷ್ಟು ಇದಕ್ಕೇ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕ್ಕೊಳೋದ್ರಿಂದ ಬಾಣಲಿ ಕಚ್ಕೊಂಡಿರೋದೆಲ್ಲ ಬಿಟ್ಕೊಳ್ಳುತ್ತೆ. ಸ್ಮೂತಾಗಿ ಸ್ಮೂತಾಗಿ ಬಾಳೆಹಣ್ಣು ಹೆಂಗೆ ಜಾರುತ್ತೋ ಆ ರೀತಿ ನೀಟಾಗಿ ಬರುತ್ತೆ. ನಾನು ಇದಕ್ಕೇನೆ ಈಗ ಫುಡ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಪೈನಾಪಲ್ದೇ ಫ್ಲೇವರ್ ಇರುವಂತಹ ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಮತ್ತೆ ಇನ್ನೊಂದು ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕೊಳ್ಳೋಣ. ತುಪ್ಪ ಹಾಕ್ಕೊಂಡಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಾಣಲಿಯಿಂದ ಅದೇ ಹೊರಗಡೆ ಬರುತ್ತೆ, ಚೆನ್ನಾಗಿ ಸ್ಮೂತಾಗಿ ಬಿಟ್ಕೊಳ್ತಾ ಹೋಗುತ್ತೆ ಎಲ್ಲ. ಈಗ ಒಂದು ನಿಮಿಷ ಎಲ್ಲ ಚೆನ್ನಾಗಿ ಬಾಣಲಿಲಿ ಬಿಟ್ಕೊಳ್ಳೋ ಥರ ಆಗಿದೆ. ಈ ರೀತಿ ಬಂದರೆ ಸಾಕು. ಈಗ ಇದಕ್ಕೆ ನಾನು ಕಲ್ಲಂಗಡಿ ಬೀಜನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಗೋಡಂಬಿನೂ ಕೂಡ ಹಾಕೋತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡರಲ್ಲಿ ಯಾವ್ದಾರು ಒಂದು ಹಾಕೋಬೋದು, ಎರಡು ಹಾಕಬೇಕು ಅಂತೇನಿಲ್ಲ. ಈ ರೀತಿ ಹಾಕೋದ್ರಿಂದ ಮಧ್ಯ ಮಧ್ಯೆ ತಿನ್ನುವಾಗ ಬಾಯಿಗೆ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ನಾನು ಇಲ್ಲೊಂದು ಟ್ರೇನ ತೊಗೊಂಡಿದ್ದೀನಿ. ಇದು ಅಂಗಡೀಲಿ ಕೂಡ ಸಿಗುತ್ತೆ, ಇಲ್ಲಾಂದರೆ ಮನೇಲಿ ನಮ್ಮ ಮನೇಲಿ ಯಾವ ಪಾತ್ರೆ ಇರುತ್ತೋ ತಟ್ಟೆ ಅಥವಾ ಬಟ್ಲು ಅದು ಯಾವುದಕ್ಕಾರ ಹಾಕ್ಕೊಳ್ಬೋದು. ತುಪ್ಪ ಸಾರು ಇಟ್ಕೊಂಡಿದ್ದೀನಿ. ಇದಕ್ಕೆ ಗಾರ್ನಿಷ್ಗೋಸ್ಕರ ಸ್ವಲ್ಪ ಬಾದಾಮಿನ ಹಾಕೋತಾ ಇದ್ದೀನಿ. ರೆಡಿಯಾಗಿರುವಂಥ ಹಲ್ವಾನು ಕೂಡ ಹಾಕೋತಾ ಇದ್ದೀನಿ ಅದರೊಳಗೇ.
ನೋಡಿ, ಈಗ ಎಲ್ಲನೂ ಕೂಡ ಒಂದು ಟ್ರೇಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಿಗೆ ತುಪ್ಪ ಸವರ್ಕೊಂಡು ಈ ರೀತಿ ಲೆವೆಲ್ ಮಾಡ್ಕೋಬೇಕು. ಈಗ ಇದನ್ನು ಒನ್ ಅವರ್ ಬಿಟ್ಟು ನಾವು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ಬನ್ನಿ ಫ್ರೆಂಡ್, ಒನ್ ಅವರ್ ಬಿಟ್ಟು ಪೈನಾಪಲ್ ಹಲ್ವಾ ತಣ್ಣಗಾಗಿದೆ. ಈಗ ಇದನ್ನು ನಾವು ಒಂದು ತಟ್ಟೆಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಸ್ಪಂಜ್ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ, ಈಗ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲನೂ ನಾನು ಒಂದು ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ನಾವೀಗ ಒಂದು ಸರ್ವಿಂಗ್ಗೆ ಹಾಕ್ಕೊಳ್ಳೋಣ. ಬನ್ನಿ ಫ್ರೆಂಡ್, ಪೈನಾಪಲ್ ಹಲ್ವಾ ರೆಡಿಯಾಗಿದೆ. ಇದು ಫ್ರೀಯಾಗಿರೋ ಟೈಮಲ್ಲಿ ಮಾಡ್ಕೋಬೋದು, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಈ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, next ವಿಡಿಯೋದಲ್ಲಿ ಸಿಗೋಣ.